ಆತನ ಹಿಂಸೆಯಿಂದಲೇ ಏನೋ ಎಸ್ಎಸ್ಎಲ್ಸಿಯಲ್ಲಿ ರ್ಯಾಂಕು ತಪ್ಪಿಹೋಯ್ತು. ಕೆಲವೇ ಮಾರ್ಕ್ಸುಗಳ ಅಂತರದಲ್ಲಿ ರ್ಯಾಂಕ್ ಕಳೆದುಕೊಂಡಿದ್ದೆ. ಆಗ ಶುರುವಾಯ್ತು ಸ್ಮೋಕಿಂಗ್. ನಿಜ ಹೇಳ್ಬೇಕಂದ್ರೆ ಇವತ್ತಿಗೂ ನನಗಿರೋ ದುರಭ್ಯಾಸ ಸಿಗರೇಟ್ ಒಂದೇ. ಕಿಲ್ಲಿಂಗ್ ಕೂಡ ನನಗೆ ಹ್ಯಾಬಿಟ್ ಆಗಿರಲಿಲ್ಲ. ಇಂಪಲ್ಸಿವ್ ಆಗಿಬಿಟ್ಟೆ. ಅದಕ್ಕೆ ನಾನು ಯಾರನ್ನೂ ದೂಷಣೆ ಮಾಡಲ್ಲ, ಸುಧಾಮೂರ್ತಿನ ಕೂಡ. ಏನೂ ಅರಿಯದಿರೋ ವಯಸ್ಸಿನಲ್ಲಿ ನನ್ನೊಳಗೊಂದು ದ್ವೇಷದ ಬೀಜ ಹೇಗೆ ಮೊಳಕೆ ಒಡೀತು ಅಂತ ವಿವರಿಸೋದಕ್ಕೋಸ್ಕರ ನಿಮಗೆ ಸುಧಾಮೂರ್ತಿ ಬಗ್ಗೆ ಹೇಳಿದೆ ಅಷ್ಟೆ. ಆಮೇಲೆ ನಾನು ಪಿಯುಸಿಗೆ ಸೇರ್ಕೊಂಡೆ. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಮತ್ತು ಬಯಾಲಜಿ. ಬಯಾಲಜಿ ತಗೊಳ್ಳುವಾಗ ಮುಂದೊಂದು ದಿನ ನಾನು ಡಾಕ್ಟರ್ ಆಗ್ತೀನಿ ಅನ್ಕೊಂಡೆ ಕ್ಲಾಸ್ ರೂಮಿನೊಳಗೆ ಕಾಲಿಟ್ಟೆ. ಮೈಸೂರಿನ ಶಾರದಾ ವಿಲಾಸ್ ಕಾಲೇಜು ಸೊಗಸಾಗಿತ್ತು. ಅಷ್ಟು ಹೊತ್ತಿಗೆ ನನ್ನ ಶ್ರದ್ಧೆ ಸ್ವಲ್ಪ ಚೆದುರಿತ್ತು ಅನ್ನೋದು ನಿಜ. ಆದರೂ ಆ ಆದರೂ ಆ ಕಾಲಕ್ಕೆ ಎಪ್ಪತ್ತೆಂಟು ಪರ್ಸೆಂಟ್ ಸ್ಕೋರ್ ಮಾಡಿದೆ. ಸುಮ್ಮನೆ ಮಾತಲ್ಲ ರವಿ ಸರ್. ಎಪ್ಪತ್ತೆಂಟು ಪರ್ಸೆಂಟ್ ಅಂದ್ರೆ ಆ ದಿನಗಳಲ್ಲಿ ದೊಡ್ಡ ಮೊತ್ತ. ನನಗೆ ಮೆಡಿಕಲ್ ಸೀಟು ಸಿಕ್ಕೇ ಸಿಕ್ತು ಅನ್ಕೊಂಡಿದ್ದೆ, ಸಿಕ್ಲಿಲ್ಲ. ಅದು ನನಗೆ ದುಃಖವಾಗಿರಲಿಲ್ಲ. ನನ್ನ ರಿಲೇಟಿವ್ ಹುಡುಗಿಯೊಬ್ಬಳಿಗೆ ನನಗಿಂತ ಕಡಿಮೆ ಪರ್ಸೆಂಟೇಜ್ ತೆಗೆದುಕೊಂಡಿದ್ಲು, ಸೀಟು ಸಿಕ್ತು. ಅವರಪ್ಪನಿಗೆ ಇನ್ಫ್ಲೂಯೆನ್ಸ್ ಇತ್ತು, ದುಡ್ಡಿತ್ತು. ನಮ್ಮ ಅಪ್ಪನಿಗೆ ಬರೀ ಆದರ್ಶಗಳಿದ್ದವು, ಡೊನೇಷನ್ ಕೊಡೋ ಚೈತನ್ಯವಿರಲಿಲ್ಲ. ಯಾವುದನ್ನೂ ಪ್ರತಿಭಟಿಸುವ ಮನಸ್ಸು ನನಗಿರಲಿಲ್ಲ. ಡಾಕ್ಟರ್ ಆಗೋ ಆಸೆ ಕೈಬಿಟ್ಟೆ. ನೆಟ್ಟಗೆ ಹೋಗಿ ಸಿ. ಪೆರುಮಾಳ್ ಚೆಟ್ಟಿಯಾರ್ ಪಾಲಿಟೆಕ್ನಿಕ್ ಸೇರಿಕೊಂಡೆ. ಆಟೋಮೊಬೈಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮೊ ಮಾಡತೊಡಗಿದೆ. ಚೆನ್ನಾಗಿದ್ದೆ ರವಿ ಸರ್. ನೋಡೋಕೆ ಫೇರ್ ಆಗಿದ್ದೆ, ಆರೋಗ್ಯವಾಗಿದ್ದೆ. ಡಾಕ್ಟರಿಕೆಯ ಕನಸು ಕೈಬಿಟ್ಟು ಹೋಯಿತಾದರೂ ಬದುಕುವ ಆಸೆ ತಣ್ಣಗಾಗಿರಲಿಲ್ಲ. ಆವತ್ತಿಗೂ ಕೂಡ ನನ್ನೊಳಗೊಬ್ಬ ಕ್ರಿಮಿನಲ್ ಇರಬಹುದು ಅಂತ ನನಗೆ ಗೊತ್ತಿರಲಿಲ್ಲ. ನನ್ನ ಬದುಕಿನೊಳಕ್ಕೆ ಬೋರಯ್ಯ ಮತ್ತು ಪಮ್ಮಿ ಬಾರದೆ ಹೋಗಿದ್ದಿದ್ರೆ ಈಗ ರವೀಂದ್ರ ಪ್ರಸಾದ್ ಅನ್ನೋ ಹುಡುಗ ನಿಮ್ಮೆದುರಿಗೆ ಬಂದು ಸೀರಿಯಲ್ ಕಿಲ್ಲರ್ ಆಗಿ ಕೂತ್ಕೊಂಡು ಕತೆ ಹೇಳೋ ಪ್ರಸಂಗವೇ ಬರ್ತಿರಲಿಲ್ಲ. ಡಿಪ್ಲೊಮೊ ಮೊದಲನೇ ವರ್ಷದಲ್ಲಿ ಥಿಯರಿಯಲ್ಲಿ ನನಗೆ ಬಂದಿತ್ತು ತೊಂಬತ್ತೊಂದು ಪರ್ಸೆಂಟು. ಅಲ್ಲೂ ಸುಧಾಮೂರ್ತಿ ಥರಾನೇ ಒಬ್ಬ ಮೇಷ್ಟ್ರು ಗಂಟು ಬಿದ್ದ. ಅವನ ಹೆಸರು ಬೋರಯ್ಯ ಅಂತ. ಕ್ಲಾಸಿನಲ್ಲಿ ಅವನನ್ನ ಪದೇ ಪದೇ ಪ್ರಶ್ನೆ ಕೇಳಿ ಫಜೀತಿಗೆ ಈಡು ಮಾಡ್ತಿದ್ದೆ. ತತ್ತರಿಸಿದ ನೋಡಿ ಪ್ರಾಕ್ಟಿಕಲ್ನಲ್ಲಿ ನನಗೆ ಕಲ್ಲು ಹಾಕಿಬಿಟ್ಟ. ಅತ್ಯಂತ ಶ್ರದ್ಧೆಯಿಂದ ಉಳಿದೆಲ್ಲ ವಿದ್ಯಾರ್ಥಿಗಳಿಗಿಂತ ಮೊದಲೇ ಅವನು ಹೇಳಿದ ಮಾಡೆಲ್ ಮಾಡಿ ತೋರಿಸಿದರೂ ಫೇಲ್ ಮಾಡಿದ. ನನ್ನ ಕಣ್ಣೆದುರಿಗೆ ಇನ್ನೊಂದು ಕಳಪೆ ಮಾಡೆಲ್ಗೆ ಮಾರ್ಕ್ಸು ಕೊಟ್ಟ. ಮೈ ನಡುಗ್ತಾ ಇತ್ತು. ಒಬ್ಬನೇ ಮನೆಗೆ ಹೊರಟೆ. ಆಗ ನನ್ನದು ತುಂಬ ಪುಕ್ಕಲು ಸ್ವಭಾವ.
ದಾರೀಲಿ ಗಲಾಟೆ ಆಗಿದ್ರೆ ಸುತ್ಕೊಂಡು ಮನೆಗೆ ಸೇರ್ಕೋತಾ ಇದ್ದೆ. ಆದರೆ ಆವತ್ತು ಅದೇನೋ ಆಗಿಹೋಯ್ತು. ಬಹುಶಃ ನನ್ನ ಮನಸ್ಸಿನೊಳಗಿದ್ದ ಕ್ರಿಮಿನಲ್ ಈಚೆಗೆ ಬಂದ. ಡ್ಯೂಲಿಟಿ ಮೊದಲ ಬಾರಿಗೆ ಬಹಿರಂಗಗೊಂಡಿತು. ಎನ್. ಆರ್. ಮೊಹಲ್ಲಾದಲ್ಲಿರೋ ಬೋರಯ್ಯನ ಮನೆಗೆ ಹೋಗಿ ಈಚೆಗೆಳ್ಕೊಂಡೆ. ಒಂದೇ ಹೊಡೆತ, ಕೈ ಮುರಿದು ಹಾಕಿದೆ. ಸಪ್ಲಿಮೆಂಟರಿಗೆ ಕೂತ್ಕೋತೀನಿ, ಮತ್ತೆ ಫೇಲ್ ಮಾಡಿದ್ರೆ ನಿನ್ನ ಹೆಂಡ್ತಿ ಕೊರಳಲ್ಲಿ ಮಾಂಗಲ್ಯ ಇರೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿ ಬಂದುಬಿಟ್ಟೆ. ಬೋರಯ್ಯ ಯಾರಿಗೂ ದೂರು ಕೊಡಲಿಲ್ಲ. ಸಪ್ಲಿಮೆಂಟರಿ ಪರೀಕ್ಷೆಯಲ್ಲಿ ನಾನು ಮಾಡೆಲ್ ಮಾಡಕ್ಕೆ ಹೋಗೇ ಇಲ್ಲ. ಸುಮ್ಮನೆ ಹೋಗಿ ಅವನೆದುರು ನಿಂತೆ. ಹೈ ಫಸ್ಟ್ ಕ್ಲಾಸ್ ಮಾರ್ಕ್ಸ್ ಹಾಕಿಕೊಟ್ಟ. ನನ್ನೊಳಗಿದ್ದ ಕ್ರಿಮಿನಲ್ ಉಲ್ಲಸಿತನಾದ. ಏನೂ ಆಗದೆ ಹೋಗಿದ್ದಿದ್ರೆ ಬೋರಯ್ಯನ ಮನೆ ಮಾಂಗಲ್ಯದಲ್ಲಿ ಪ್ರಕಟವಾಗಿದ್ದ ನನ್ನ ಡ್ಯೂಲಿಟಿ ಹಾಗೇ ಕ್ಷುಪ್ತವಾಗಿದ್ದು ಬಿಡ್ತಿತ್ತೇನೋ. ಆಗಬಾರದ್ದೇ ಆಗಿಹೋಯ್ತು. ಜೀವನದಲ್ಲಿ ಮೊತ್ತ ಮೊದಲನೇ ಸಲ ಒಂದು ಹೆಣ್ಣು ನನ್ನ ಕಡೆ ತಿರುಗಿ ನೋಡ್ತು. ಮುಂದೊಂದು ದಿನ ಆರು ಕೊಲೆ ಮಾಡಿ ಹೆಜ್ಜೆ ಗುರುತೂ ಸಿಗದಷ್ಟು ಚಾಣಾಕ್ಷತೆಯಿಂದ ಎಸ್ಕೇಪ್ ಆಗಿಬಿಡಬಲ್ಲ ಅತ್ಯಂತ ಡೇಂಜರ್ ಕೊಲೆಗಾರನೊಬ್ಬನನ್ನು ಮಾತ್ನಾಡಿಸುತ್ತೇನೆ ಎಂಬ ಚಿಕ್ಕ ಅನುಭವವೂ ಇಲ್ಲದೆ ಅದೊಂದು ದಿನ ಕಾಲೇಜಿನ ಕಾರಿಡಾರಿನಲ್ಲಿ ನಿಲ್ಲಿಸಿ ಹಲೋ ಅಂದಳು. ಸಣ್ಣಗೆ ಕಂಪಿಸಿದೆ.